ನನ್ನ ಮುಖ ಬಂದಾಗ ಬ್ಲರ್ ಮಾಡ್ಬಿಡ್ರಿ, ಆಯ್ತಾ? ಹಾಯ್ ಫ್ರೆಂಡ್ಸ್, ನಾವೆಲ್ಲ ಹೋಗ್ತೀವಿ.
ಎಲ್ಲಿಗೆ ಹೋಗ್ತಾ ಇರೋದು?
ರೆಸಾರ್ಟ್ಗೆ ಹೋಗ್ತೀವಿ. ಹೇಳು.
ಇಲ್ಲಿ ನೋಡ್ರಿ.
ಇಲ್ಲಿ ನಮ್ಮಮ್ಮ, ನಿಮ್ಮ Akhila Creative Vlog owner.
Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಲ್ಲ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನೆಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೋ ಬನ್ನೇರುಘಟ್ಟ ಕಾಡು ನೋಡ್ತಾ ಇರಲ್ಲ, ಸುತ್ತಮುತ್ತ ಕಾಡು. ಆ ಕಾಡೊಳಗಡೆ ನಾವು ಮೂವ್ ಆಗ್ತಾ ಇರೋದು. ಇಲ್ಲಿ ಒಂದು ಹಳ್ಳಿಗಳಿದೆ. ಕಾಡಿಂದ ಆದಮೇಲೆ ಆ ಹಳ್ಳಿಗಳ ಮಧ್ಯದಲ್ಲಿ ಒಂದು ರೆಸಾರ್ಟ್ ಇದೆ. ಆ ರೆಸಾರ್ಟ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು. ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ. ನೋಡೋದಲ್ಲ, ಮಾವನ ಜೊತೆ ಎಷ್ಟು ಚೆನ್ನಾಗಿ ನನ್ನ ಮಕ್ಕಳು ಕೂತಿ ಆಟ ಆಡ್ತಾ ಇದ್ದಾರೆ, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿದೆ ಏನು ಅಂತ ತೋರಿಸ್ತೀನಿ. ಈ ಕಾಡು ಈ ಕಡೆ ಎಲ್ಲನೂ ನ್ಯೂಸಲ್ಲಿ ಅವಾಗವಾಗ ನ್ಯೂಸ್ ಬರ್ತಾ ಇರುತ್ತೆ. ಆನೆಗಳ ಹಾವಳಿ ಅಂತ ಅಂದ್ಬಿಟ್ಟು ಆನೆಗಳು ಕಾಣಿಸ್ಕೊಳ್ತವೆ, ಬಂದು ಇಲ್ಲಿ ಹೊಲಗಳ ಮಧ್ಯದಲ್ಲಿ ಬಂದುಬಿಡ್ತವೆ ಅಂತ ಅಂದ್ಬಿಟ್ಟು ತುಂಬಾ ನ್ಯೂಸ್ ಬರುತ್ತೆ ಇಲ್ಲಿ ತುಂಬ. ಅದಕ್ಕೋಸ್ಕರ ಇಲ್ಲಿ ಎಲೆಕ್ಟ್ರಿಕಲ್ ವಯರ್ಸ್ ಕೂಡ ಬಿಟ್ಟಿದ್ದಾರೆ ಇಲ್ಲಿ, ಆನೆಗಳ ಹಾವಳಿ ಜಾಸ್ತಿ ಅಂದ್ಬಿಟ್ಟು. ಒಂದೇ ರೋಡು, ನಾವೇನು ಎಂಟ್ರಿ ತೋರಿಸಿದ್ವೋ ಅದೇ ಈ ಊರಿಗೆ ಒಂದೇ ಎಂಟ್ರಿ. ಇವಾಗೆಲ್ಲ ಆವಾಗಿಂದನೂ ತುಂಬ ವರ್ಷಗಳಿಂದನೂ ಇದೇ ಎಂಟ್ರಿ. ನೈಟಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹೇಗೆ ಅವರೆಲ್ಲ ಸಫರ್ ಆಗ್ತದೆ ಅಂತಲೇ ಗೊತ್ತಿಲ್ಲ ನನಗಂತೂ. ಓಕೆ, ಬನ್ನಿ, ನಾವು ರೆಸಾರ್ಟಿಗೆ ಬಂದಿದ್ದೀವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಈ ದಿನ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸಮ್ಮರ್ ಲಾಸ್ಟ್ ನಮಗೆ ರಜಾ ಲಾಸ್ಟ್ ಮುಗೀತು, ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿತ್ತು. ನನ್ನ ಮಗ ಹಾಸ್ಟೆಲ್ಗೆ ವಾಪಸ್ ಹೋಗಬೇಕಾಗಿತ್ತು. ಅದೇ ಟೈಮಲ್ಲಿ ಒಂದು ದಿನ ಡಿನ್ನರ್ಗೆ ಅಂತ ಪ್ಲ್ಯಾನಿಂಗ್ ಹಾಕೊಂಡ್ವಿ. ಡಿನ್ನರ್ಗೆ ಹೋಗಿ ಇವಾಗ ಒಂದು ದಿನ ಫುಲ್ ಎಂಜಾಯ್ ಮಾಡ್ಕೊಂಬೋಣ ಅಂದ್ಬಿಟ್ಟು ಒಂದು ರೆಸಾರ್ಟ್ಗೆ ಹೋಗಿದ್ದೀವಿ. ಈ ದಿನ ಎಲ್ಲ ಹೇಗೆಲ್ಲ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ನೋಡೋದೆಲ್ಲ, ಎಂಟ್ರಿ ಆಗಿದ ತಕ್ಷಣ ದೇವಸ್ಥಾನ ಇದೆ. ದೇವಸ್ಥಾನ ಆದಮೇಲೆ ಒಳಗಡೆ ಎಷ್ಟು ಚೆನ್ನಾಗಿ ಬಾಂಬು ಅಲ್ಲೇ ಫುಲ್ಲು ಡಿಸೈನ್ ಮಾಡಿ ಎಂಟ್ರೆನ್ಸು ವೆಲ್ಕಮ್ಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಕ್ಕಿಗಳು ಚಿಲಿಪಿಲಿ ಅಂತೂ ತುಂಬ ಚೆನ್ನಾಗಿತ್ತು. ಅದೇ ಸಮ್ಮರ್ ಆಗಿರೋದ್ರಿಂದ ತುಂಬ ಈ ಸಲ ಬಿಸಿಲು ಗೊತ್ತಿತ್ತಲ್ವ, ಈ ಸಲ ಎಷ್ಟು ಬಿಸಿಲು ಬಂದಿದೆ ಅಂತ ಅಂದ್ಬಿಟ್ಟು. Bengaluru ಸಿಟಿಯಲ್ಲಿ 35, 36 ಕ್ರಾಸ್ ಆಗೋಗಿತ್ತು. ಆ ಬಿಸಿಲಲ್ಲಿ ನಾವು ಹೋಗಿದ್ದು. ವೀಡಿಯೋ ಬರೋದಕ್ಕೆ ಅಪ್ಲೋಡ್ ಆಗೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ನನ್ನ ಸ್ವಲ್ಪ ಕೆಲಸ ಬ್ಯುಸಿಯಲ್ಲಿ. ಓಕೆ, ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಹೇಗೆಲ್ಲ ಮಾಡಿದ್ವಿ ಅಂತ ತೋರಿಸ್ತೀನಿ. ನಾವು ಮಾರ್ನಿಂಗ್ ಇಲ್ಲಿ 9 ಗಂಟೆಗೆ ಬಂದ್ವಿ. ಟಿಫನ್ ಸಮೇತ ಇಲ್ಲಿ ಟಿಫನ್ ಬೆಳಗ್ಗೆ ಮಾರ್ನಿಂಗ್ ಟಿಫನಿಂದ ಹಿಡಿದು ಈವ್ನಿಂಗ್ ಸ್ನ್ಯಾಕ್ಸ್ ತೊಗೊಂಡು ಮನೆಗೆ ಹೋಗೋವರೆಗೂ ನಮಗೆ ಎಲ್ಲ ಫುಲ್ ಇಲ್ಲೇ ಇತ್ತು.
ಇದೆಲ್ಲ ಇವ್ರು ಮಾಡಿ ಅದ ಇದು ಕೆರೆ.
ಬೆಳಗ್ಗೆ ಮಾರ್ನಿಂಗ್ ನಾವು ಬೇಗನೆ ಬಂದ್ವಿ 9 o'clockಗೆ. ಮಧ್ಯಾಹ್ನ ಆಫ್ಟರ್ನೂನ್ ಡಿನ್ನರ್ಗೂ ಕೂಡ ಇಲ್ಲಿ ಜಾಯ್ನ್ ಆದರು, ತುಂಬ ಜನ ಡಿನ್ನರ್ ಕೂಡ ಜಾಯ್ನ್ ಆದರು. ನಾವು ಬೆಳಗ್ಗೆ ಮಾರ್ನಿಂಗೇ ಹೋಗಿದ್ವಿ. ಮಾರ್ನಿಂಗಲ್ಲಿ ನೋಡೋದಲ್ಲ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಮಾರ್ನಿಂಗೇ ಫುಲ್ ವೆರೈಟಿಯಾಗಿ ಒಂದು 5-6 ಥರ ಟಿಫನ್ ರೆಡಿ ಮಾಡಿಟ್ಟಿದ್ದು. ಇಡ್ಲಿ, ದೋಸೆ, ಪೊಂಗಲ್ಲು, ಖಾರಭಾತು, ಸ್ವೀಟ್ಸು, ಮೊಟ್ಟೆ ಎಲ್ಲ ಮಾಡಿಟ್ಟಿದ್ದು. ತುಂಬ ಚೆನ್ನಾಗಿತ್ತು. ಇದು ಟಿಫನ್ಗೆ ಅಂತ ಅಂದ್ಬಿಟ್ಟು ಇದೊಂದು ಗುಹೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಒಳಗಡೆ ಫುಲ್ ಚೆನ್ನಾಗಿದೆ, ಆರ್ಟಿಫಿಷಿಯಲಾಗಿ ಮಾಡಿರೋವಂಥದ್ದು, ತುಂಬ ಚೆನ್ನಾಗಿದೆ.
ಓಕೆ, ಟಿಫನ್ ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಟಿಫನ್ದೆಲ್ಲ ವೀಡಿಯೋನ ತೊಗೊಳಕ್ಕಾಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಅಲ್ಲೆಲ್ಲ ಒಳಗಡೆ ತುಂಬ ಚೆನ್ನಾಗಿತ್ತು, ಒಳಗಡೆ ಗುಹೆ ಒಳಗಡೆ. ಅದಾದಮೇಲೆ ಇಲ್ಲೊಂದು ಸ್ನೇಕ್ ಬಂದುಬಿಟ್ಟಿತ್ತು. ಆ ಸ್ನೇಕ್ನ ಹಿಡ್ಕೊಂಡು ಡಬ್ಬಾಗೆ ಹಾಕಿ ಆ ಡಬ್ಬದನ್ನ ಎತ್ಕೊಂಡೋಗಿ ಸೇಫಾಗಿ ಮತ್ತು ಅದನ್ನ ಸೇಫ್ಟಿ ಜಾಗಕ್ಕೆ ಬಿಡೋದಕ್ಕೆ ನೀಟಾಗಿ ಅದನ್ನ ಬಾಕ್ಸ್ ಒಳಗಡೆ ಹಾಕಿ ಎತ್ಕೊಂಡು ಹೋಗ್ತಾಯಿದ್ರು. ತುಂಬ ಜನ ಅಲ್ಲಿ ಕೇರ್ ಮಾಡೋಕ್ಕೆ, ನೋಡ್ಕೊಳೋದಕ್ಕೆ ಅಲ್ಲಿ ಎಲ್ಲ ಕಡೆನೂ ಓಡಾಡ್ತಾ ಇತ್ತು. ತುಂಬ ಜನ ಇದ್ದಾರೆ, ಸೇಫ್ಟಿಗೂ ಚೆನ್ನಾಗಿದೆ. ಅದಾದಮೇಲೆ ಟಿಫನ್ ಎಲ್ಲ ಆಗಿ ಒಂದು 10 ನಿಮಿಷ ಆದಮೇಲೆ ನೋಡಿ ಟೈಟಾನಿಕ್ ಫಸ್ಟ್ ಮೇಲೆ ಹತ್ತಿದ್ವಿ.
ಟೈಟಾನಿಕಾ?
ಮೇಲೆ ಗುಡ್ಡ ಹತ್ತಿ ಅಲ್ಲೆಲ್ಲ ನೋಡಿಕೊಂಡು ಮೇಲೆಲ್ಲ ಫುಲ್ ವ್ಯೂ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಫೋಟೋಸ್ ತಗೊಂಡು ನೋಡಿದ್ವಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಫುಲ್ಲು ಬನ್ನೇರುಘಟ್ಟನೇ ಕಾಣುತ್ತೆ ಇಲ್ಲಿ. ಇರಿ ಒಂದು ನಿಮಿಷ ತೋರಿಸ್ತೀನಿ, ಎಲ್ಲ ಕಡೆ ತೋರಿಸ್ತೀನಿ. ನನ್ನ ಮಗ ಆಟ ಆಡ್ತಿದ್ದಾನೆ.
ನೀರೇ ಇಲ್ಲ ನೋಡು, ಅಲ್ಲಿ ಒಣಗೋಗ್ಬಿಟ್ಟು ನೀರು ಬಿಟ್ಟಿಲ್ಲ.
ಹೇಗೆ ಕಾಣುತ್ತೆ ನೋಡಿ. ಇವಾಗ ಮಳೆ ಎಲ್ಲ ಫುಲ್ ಬಿಸಿಲಾಗಿದ್ದರಿಂದ, ಬೇಸಿಗೆ ಆಗಿದ್ದರಿಂದ ಫುಲ್ಲು ಡ್ರೈ ಆಗಿದೆ. ಇಲ್ಲಿ ಮಾತ್ರ ಅಂದರೆ ಇವ್ರು ಮೇಂಟೈನ್ ಮಾಡೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಹಸಿರುಗೆ ಎಲ್ಲ ಗಿಡಗಳು ಕಾಣ್ತಾ ಇದೆ.
ಬಾ ಪರವಾಗಿಲ್ಲ.
ಎಲ್ಲ ಕಡೆನೂ ನೋಡಿ ಎಲ್ಲ ಡ್ರೈ ಆಗೋಗಿದೆ, ಫುಲ್ ಕಾಡು. ಇಲ್ಲಿ ಕಾಣ್ತಾ ಇರೋದು ಬನ್ನೇರುಘಟ್ಟ ಕಾಡು. ಸ್ವಲ್ಪ ಕಾಣಿಸ್ತಾ ಇದೆ. ಈ ಸೈಡ್ ನಾನು ಹಿಂದೆ ಕಡೆ ಸೈಡಲ್ಲಿ ತೆಗಿಯೋಕ್ಕಾಗಿಲ್ಲ, ಯಾಕೆಂದರೆ ಅಲ್ಲಿ ಗುಡ್ಡ ಇತ್ತು, ಕಲ್ಲುಗಳು ರಾಶಿ ಹಾಕಿ ಗುಡ್ಡ ಮಾಡಿದ್ದು. ಆ ಕಡೆ ಸೈಡಲ್ಲಿ ನಿಮಗೆ ಫುಲ್ಲು ಸೈಟೆಲ್ಲ ಮಾಡ್ತಿದ್ದಾರೆ, ಇವಾಗೆಲ್ಲ ಡೆವಲಪ್ ಮಾಡ್ತಿದ್ದಾರೆ. ನಾಶ ಆಗಿಬಿಟ್ಟಿದೆ, ಕಾಡೇ ಅರ್ಧ ನಾಶ ಆಗಿಬಿಟ್ಟಿದೆ. ಲಾಸ್ಟ್ ಒಂದು 2-3 ವೀಡಿಯೋದಲ್ಲೂ ಕೂಡ ನಾನು ತೋರಿಸಿದ್ದೆ ನಿಮಗೆ ಅನಿಸುತ್ತೆ. ಅದಾದ ಅಲ್ಲಿಂದ ಬಂದ ಮೇಲೆ ಗೇಮ್ ಸ್ಟಾರ್ಟ್ ಮಾಡಿದ್ದೆ ನೋಡೋದಲ್ಲ. ಫಸ್ಟ್ ನಮ್ಮ ಮನೆಯವರು ಹೋದ್ರು, ಪಾಪ ಆಗಲಿಲ್ಲ, ಭಯ ಪಟ್ಕೊಂಬಿಟ್ರು, ಅದು ಆಗೋದಿಲ್ಲ ನನ್ನ ಕೈಯಲ್ಲಿ ಅಂತ ಅಂದ್ಬಿಟ್ಟು.
ಆ ಚಪ್ಪಲಿ ಶೂಸ್ ಹಾಕೊಂಡ್ ಬರ್ದಿರಾ ಭಗವಾನ್.
ಅದಾದಮೇಲೆ ಎಲ್ಲರೂ ಟ್ರೈ ಮಾಡೋದು. ನಾನಂತೂ ಇಲ್ಲಿ ಯಾವುದೂ ಬಿಡಲಿಲ್ಲ. ನನಗೆ ಇದೆಲ್ಲ ಕ್ರೇಜ್ ಜಾಸ್ತಿ. ನನಗೆ ಯಾವುದೇ ಅಡ್ವೆಂಚರ್ಸ್ ಮಾಡಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದೆಷ್ಟೇ ಕಷ್ಟ ಆಗಲಿ ಮಾಡಬೇಕು, ಮುಂದೆ ನುಗ್ತಾ ಇರಬೇಕು ಅಷ್ಟೇ ನನಗೆ. ನಾನಂತೂ ಫುಲ್ಲು ಎಂಜಾಯ್ ಮಾಡಿದೆ, ಪ್ರತಿಯೊಂದು ಗೇಮ್ಸ್ ಆಡಿದೆ. ಇಲ್ಲಿ ಯಾರೂ ಅಷ್ಟೊಂದು ಆಡಲಿಲ್ಲ, ನನ್ನ ಮಕ್ಕಳು ಕೂಡ ಅಷ್ಟೊಂದು ಆಡಲೇ ಇಲ್ಲ. ನಾನಂತೂ ಫುಲ್ ಪ್ರತಿಯೊಂದು ಕೂಡ ಆಡಿದೆ. ನನ್ನ ದೊಡ್ಡ ಮಗ ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಆಡ್ದ ಅಂತ ಹೇಳ್ಬೋದು. ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ನಾನು ಬಿದ್ದೋಗ್ಬಿಡ್ತೀನಿ, ಬಾ ಅಮ್ಮ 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 ಅಂದ್ಕೊಂಡು. ಯಪ್ಪ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತೂ. ಇದಕ್ಕಂತೂ ನಾನು ಯಾವುದೇ ಆದರೂ ಇಂಥದ್ದು ಯಾವುದೂ ಬಿಡಲಿಲ್ಲ, ಪ್ರತಿಯೊಂದು ಮಾಡಿದೆ ನೋಡಿ, ಪ್ರತಿಯೊಂದು ಮಾಡಿದೆ.
ಇಲ್ಲಿ ನಮ್ಮಮ್ಮ, ನಿಮ್ಮ Akhila creative vlog. Creative vlog ಅವ್ರು ಮತ್ತೆ ಹೋಗ್ತಿದ್ದಾರೆ ಸಾಹಸ ಮಾಡಕ್ಕೆ.
ಇದು ಮಕ್ಕಳು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ನಾನಂತೂ ನನಗೆ ಇಂಥವೆಲ್ಲ ಮಾಡೋದಕ್ಕೆ ಖುಷಿ ಆಗುತ್ತೆ, ನಂಗೆ ಇಷ್ಟನೂ ಆಗುತ್ತೆ.
ಹಿಂದೆ ಹೋಗ್ತೀನಿ.
ಆದರೆ ಇಲ್ಲಿಷ್ಟೆಲ್ಲ ಮಾಡಿ ಬಂದ next day full, next day ಅಲ್ಲ, ನೆಕ್ಸ್ಟ್ ಒಂದು ವೀಕ್ ಫುಲ್ಲು ಬಾಡಿ ಪೇಯ್ನ್ ಇತ್ತು ಅಂದರೆ ಅಷ್ಟು ಪೇಯ್ನ್ ಇತ್ತು.
ಹೋಗೋ, ಫಸ್ಟ್ ಆಳೆಲ್ಲ ಕಾಣಿಸ್ಬೇಕು, ಎಷ್ಟು ಆಳೆ ಇದೆ ಅಂತ ಗೊತ್ತಾಗ್ಬೇಕು ಎಲ್ಲರಿಗೂ. ನಿನಗೂ ಮತ್ತೆ ಕಾಳು ಆಳಕ್ಕೂ ಇದು ಮಾಡ್ತಾ ಇದೀನಿ.
ಶೋಲ್ಡರ್ಸ್ ಎಲ್ಲನೂ, ಏಕೆಂದರೆ ಟೈಟಾಗಿ ಇಟ್ಕೊಂಡು ಹಗ್ ಮಾಡ್ಕೊಂಡು ಹೋಗ್ತಿದ್ವಲ್ಲ, ಅದನ್ನ ಫುಲ್ಲು ಒಂದು ವೀಕ್ ಫುಲ್ಲು ಬಾಡಿ ಪೇಯ್ನ್ ಬಂದುಬಿಡುತ್ತೆ, ಶೋಲ್ಡರ್ಸ್ ಎಲ್ಲ ಪೇಯ್ನು.
Akhila Creative Vlog ಅವರು ಬೇಗ ಬೇಗ ಹೋಗ್ತಿದ್ದಾರೆ ಮುಂದೆ. ಮಮ್ಮಿ, ಒಂದು ಬಿದೋಗೋ ಥರ ಆಕ್ಷನ್ ಮಾಡಿ ಮಮ್ಮಿ, ಆಮೇಲೆ ಇದ್ ಮಾಡ್ಬೋದು.
ಈ ಥ್ರೆಡ್ಡಿಂಗ್ ಯಾರ್ಯಾರು ಆಡಿದ್ರೋ ಅವ್ರಿಗೆಲ್ಲನೂ ನಾನು ಒಂದು 5 ಹಾರಿದ್ದೆ ಅದೇ ಥರದ್ದು, ಅದು ಫುಲ್ಲು ಮಾಡಿದ್ದೆ ನಾನು, ಎಲ್ಲ ಥರದ್ದು ಮಾಡಿದ್ದೆ ಅಲ್ಲಿ.
ಆಕ್ಷನ್ ಮಾಡಿ ಸಾಕು. ಏನಾದ್ರೂ ಆದ್ರೆ ಹೆಲ್ಪ್ ಲೈನ್ ಬರುತ್ತೆ.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ.
ಬನ್ನಿ ನೆಕ್ಸ್ಟ್ ಮುಂದೆ ತೋರಿಸ್ತೀನಿ ಇನ್ನು ಯಾವ್ಯಾವ್ದು ಮಾಡಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದೆಲ್ಲ ಮಾಡಿದ್ದೀನಿ ನಾನು, ಎಲ್ಲ ಥರದ್ದು ಕ್ರೇಜಿ. ಒಂದು ಮಾತ್ರ ಮಿಸ್ ಆಯಿತು, ಅದು ಟೈಮ್ ಆಗೋಯಿತು ಅಂತ ಅಂದ್ಬಿಟ್ಟು. ಸೈಕಲಿಂಗ್ ಇತ್ತು, ರೋಪ್ ಮೇಲೆ ಸೈಕಲಿಂಗ್ ಅನ್ನೋದು, ಅದು ಮಾಡೋಣ ಲಾಸ್ಟಲ್ಲಿ ಮಾಡೋಣ ಲಾಸ್ಟಲ್ಲಿ ಮಾಡೋಕೆಂದರೆ ಅದು ಎಕ್ಸ್ಟ್ರಾ ಪೇ ಅಂತ ಅಂತಂದರು, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಇದು ಕೂಡ ಅಷ್ಟೇ, ನಾನು ಮಾಡಿದೆ, ನನ್ನ ಮಗ ಫುಲ್ ಮಾಡ್ದೆ ಹತ್ತಿದ ನೋಡಿ, ನನ್ನ ಮಗ ಹತ್ತಿದ್ದಾನೆ ಫುಲ್ ಮೇಲೆವರೆಗೂ ಹತ್ತಿ ಅಲ್ಲೊಂದು ಬೆಲ್ ಇಟ್ಟಿರ್ತದೆ, ಗಂಟೆ ಅಂತ ಸ್ಕೂಲ್ ಬೆಲ್ ಥರ ಇಟ್ಟಿರ್ತದೆ ಅಲ್ಲಿ. ಅದನ್ನು ನೋಡಿ ಗಂಟೆ ಇಟ್ಟಿದ್ದಾರೆ. ಆಗ ಅದನ್ನು ಹೊಡೆದು ಅಲ್ಲಿಂದ ಹೊಡೆದಾದ್ಮೇಲೆ ಅವರು ಅದು ಬಿಟ್ಬಿಟ್ರೆ ಅವರೇ ನೀಟಾಗಿ ಜಂಪ್ ಮಾಡಿಸ್ತಾರೆ ಕೆಳಗಡೆ. ಆದರೆ ನನ್ನ ಕೈಯಲ್ಲಿ ಆಗಲಿಲ್ಲ ಅದನ್ನು ಮಾಡೋದಕ್ಕೆ. ನಾನು ಆ ಅರ್ಧಕ್ಕೆ ಹತ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಅಷ್ಟಕ್ಕೆ ಸಾಕಾಗೋಯ್ತು. ಯಾಕೆಂದರೆ ಇದು ನಾನು ಮಾಡಿದ್ದು ಊಟ ಆದಮೇಲೆ ಮಾಡಿದೆ, ಇದು ಊಟಕ್ಕೆ ಮುಂಚೆ ಮಾಡಿದ್ರೆ ಹತ್ತೋಂಥದ್ದು ಸ್ವಲ್ಪ ಬಾಡಿಯಲ್ಲಿ ವೆಯ್ಟ್ ಕಮ್ಮಿ ಇರುತ್ತೆ ನೋಡಿ. ಅದಾದಮೇಲೆ ಅದನ್ನು ಬಿಟ್ಬಿಟ್ರೆ ಅದು ಆರಾಮಾಗಿ ಇಳಿಬೋದು, ಹಂಗೆ ಬಿಟ್ಬಿಡ್ತದೆ, ಅಲ್ಲೇನು ಇದಾಗೋದಿಲ್ಲ. ನಾನು ಮಾಡಿದೆ ಫುಲ್ ಊಟ ಆದಮೇಲೆ ಮಾಡಿ ಏನಿದನ್ನು, ಅದಕ್ಕೋಸ್ಕರ ನನಗೆ ನಾನು ಎಲ್ಲ ಗೇಮ್ ಆಡೋಷ್ಟರಲ್ಲಿ ಲೇಟಾಗೋಗಿತ್ತು. ಇದು ಲಾಸ್ಟ್ ಊಟ ಆದಮೇಲೆ ಮಾಡಿದ್ದು ನಾನು ಇದನ್ನು ಗೇಮ್ನ. ಇದನ್ನು ಜಾಸ್ತಿ ಹತ್ತಕ್ಕೆ ಆಗಲಿಲ್ಲ, ಫುಲ್ ಬಾಡಿ ಊಟ ಆಗಿದ್ದರಿಂದ ಚೆನ್ನಾಗಿ ಊಟ ಬಾರಿಸಿದ್ದೆ. ಇದು ಊಟಕ್ಕೆ ಮುಂಚೆನೇ ಎಲ್ಲ ಆಡಿದ್ವಿ, ಇದು ಚೆನ್ನಾಗಿತ್ತು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಸೀದಾ ಕೆಳಗಡೆ ಕರ್ಕೊಂಡೋಗಿ ಬಿಡ್ತಾಯಿತ್ತು ಅಷ್ಟೇ. ಇದು ಚೆನ್ನಾಗಿತ್ತು. ಎಲ್ಲರೂ ಆಡಿದ್ರು ಇದನ್ನು, ಎಲ್ಲ ಪ್ರತಿಯೊಬ್ಬರು ಆಡಿದ್ವಿ. ಊಟಕ್ಕೆ ಮುಂಚೆ ನಾವು ಎಷ್ಟೇ ಗೇಮ್ ಆಡೋದು ಆಗುತ್ತೆ, ನಡೆಯುತ್ತೆ. ಆದರೆ ಊಟ ಆದಮೇಲೆ ಆಡೋದಕ್ಕೆ ಯಾವ ಗೇಮು ಆಡೋಕ್ಕಾಗಲ್ಲ. ಏಕೆಂದರೆ ಹೊಟ್ಟೆ ಲೋಡ್ ಆಗಿರುತ್ತೆ, ಫುಲ್ ಬಾಡಿ ವೆಯ್ಟ್ ಅನಿಸುತ್ತೆ, ಮತ್ತು ಸಾಕಾಗಿರುತ್ತೆ, ಟಯರ್ಡ್ ಆಗಿರುತ್ತೆ. ಸಾಕಪ್ಪ ಊಟ ಆಯಿತು, ಆರಾಮಾಗಿ ರೆಸ್ಟ್ ಮಾಡಿದ್ರೆ ಸಾಕು ಅನಿಸುತ್ತೆ.
ಎಷ್ಟು ಭಯ ರೀ.
ಅದಕ್ಕೆ ಊಟದ ಮೊದಲು ಎಷ್ಟು ಗೇಮ್ ಆಯಿತು, ಎಲ್ಲ ಗೇಮು ನಾವು ಫಿನಿಷ್ ಮಾಡಿದ್ವಿ 2 ಗಂಟೆ ಅಷ್ಟೊತ್ತಿಗೆ. ಬೆಳಗ್ಗೆ ಬೇಗ ಬಂದಿದ್ದರಿಂದ ನಾವು 10 ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಟಿಫನ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡಿದ್ದು. 10 ಗಂಟೆ ಆಗಿತ್ತು, 10, 10:30 ಅಷ್ಟೊತ್ತಿಗೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಗೇಮೆಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ ಫುಲ್ಲು. ನೆಕ್ಸ್ಟ್ ನಾವು ಬೋಟಿಂಗ್ ಹೋದ್ವಿ, ಪೆಡಲ್ ಮಾಡೋಂಥ ಬೋಟಿಂಗು, ನಾವೇ ಪೆಡಲ್ ಮಾಡ್ಕೊಂಡು ಹೋಗೋವಂಥದ್ದು.
ರಿವರ್ಸ್ ಹೋಗ್ಬಿಟ್ರು.
ಚೆನ್ನಾಗಿತ್ತು ಇದು ಕೂಡ, ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್, ಒಳ್ಳೆಯ ಎಕ್ಸ್ಪೀರಿಯೆನ್ಸು.
ಯಾಕೆ ಹಂಗೆ ರಿವರ್ಸ್ ಆಗ್ತಾ ಇದೆ? ಮುಂದೆ ಬಾ.
ನಿಮ್ಗೆ ಯಾರಿಗಾದ್ರೂ ಇದು ಅಡ್ರೆಸ್ ಬೇಕು ಅಂತಂದರೆ ಇಲ್ಲಿಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ.
ಹಾ, ರೌಂಡ್ ಹಾಕ್ರಿ.
ಇಲ್ಲಾಂದರೆ ನೆಟ್ಟಲ್ಲಿ ಗೂಗಲಲ್ಲಿ ಕೂಡ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಈ ಅಡ್ರೆಸ್ ಸಿಗುತ್ತೆ ಆರಾಮಾಗಿ. ಹಾರ್ಡಿ ನೇಚರ್ ರೆಸಾರ್ಟ್ ಅಂತ ಹಾಕಿದ್ರೆ ಇಂಟರ್ನೆಟ್ಟಲ್ಲೇ ನಿಮ್ಗೆ ಗೂಗಲ್ ಮಾಡಿದ್ರೆ ಕೂಡ ನಿಮ್ಗೆ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ.
ಅದಾದಮೇಲೆ ನೆಕ್ಸ್ಟ್ ನಾವು ನೋಡ್ತಾ ಇರಲ್ಲ ಜಂಪಿಂಗ್ ಬಂದ್ವಿ. ಜಂಪ್ ಮಾಡೋದಕ್ಕೆ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. 60 ಎಬೋವ್ ಇರೋರಿಗೆ ಆಡೋಕ್ಕಾಗೋದಿಲ್ಲ, 60 ಬಿಲೋ ಇರೋರಿಗೆ ಆಡೋದಕ್ಕೆ ಅಂತ ಅಂದ್ಬಿಟ್ಟು 50, 60 50 ಬಿಲೋ ಅಂಥವ್ರಿಗೆ ಮಾತ್ರ. ನಾನು 65 ಸಮಥಿಂಗ್ ಇದ್ದೆ, ಅದಕ್ಕೋಸ್ಕರ ಆಗೋದಿಲ್ಲ ಅಂತಂದರು. ಓಕೆ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಅದು ಕೂಡ. ಬಾಡಿ ಪೈನೆಲ್ಲ ಫುಲ್ಲು ಹೋಗುತ್ತೆ ಆ ಥರ ಆಡಿದ್ರೆ ಅಂತ ನನಗನ್ಸುತ್ತೆ. ಫುಲ್ಲು ಲೂಸ್ ಬಿಟ್ಬಿಟ್ಟಾಗ ಬಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅದಾದಮೇಲೆ ಆರ್ಚರಿಗೆ ಬಂದ್ವಿ. ಸಿಕ್ಕಾಪಟ್ಟೆ ನಾನಂತೂ ತುಂಬ ಇಷ್ಟಪಡ್ತೀನಿ ಇದನ್ನು, ಇಷ್ಟ ಆಯ್ತು ನನಗೆ. ನಾನಿಲ್ಲ ಏನಿಲ್ಲ ಅನ್ನೋ 4-5 ಸಲ ಆಟ ಆಡಿದ್ದೀನಿ. ಒಂದು ಗೇಮ್ನ 2 ಟೈಮ್ ಆಡ್ಬೋದು ಮೇಡಮ್ ಅಂತಂದರು. ಪರವಾಗಿಲ್ಲ ಕೊಡಿ ಅಂತ ಅಂದ್ಬಿಟ್ಟು ಇದಕ್ಕೆ ಇಷ್ಟೇ ಆಡಬೇಕು ಅಂತ ಅಲ್ಲಿರುತ್ತೆ, ಟ್ಯಾಗಲ್ಲಿ ಮಾರ್ಕ್ ಹಾಕಿರ್ತಾರೆ. ಇಷ್ಟು 16 ಏನೋ ಕೊಟ್ಟಿರ್ತಾರೆ ಮಾರ್ಕು. ಆ 16 ಮೇಲೆ ಯಾವ್ದು ಬೇಕಾದರೆ ಎರಡೆರಡು ಸಲ ಆಡ್ಬೋದು, ಮೂರು ಮೂರು ಸಲ ಆಡ್ಬೋದು. ಅದು ಫುಲ್ಲು ಟ್ಯಾಗ್ ಫುಲ್ಲು ನಮ್ಮ ಕೈಯಲ್ಲಿದೆ ಬ್ಯಾಂಡಲ್ಲಿ. ಆ ಫುಲ್ಲು ರೌಂಡ್ ಸರ್ಕಲ್ಸ್ ಕೊಟ್ಟಿರ್ತಾರೆ. ಅದೆಲ್ಲ ಫುಲ್ ಆಗೋದ್ಮೇಲೆ ಎಕ್ಸ್ಟ್ರಾ ಪೇಮೆಂಟ ಮಾಡಬೇಕಾಗುತ್ತೆ. ಆದರೆ ನಮ್ಮದ್ರಲ್ಲಿ ತುಂಬಾ ಗ್ಯಾಪ್ ಇತ್ತು, ನಮ್ಮದು ಅಷ್ಟೇ ಮಕ್ಕಳದಲ್ಲೂ ಅಷ್ಟೇ, ಅವ್ರದ್ದು ಕೂಡ ಯೂಸ್ ಮಾಡ್ಕೊಬೋದಾಗಿತ್ತು. ನಾವೆಲ್ಲ ಯೂಸ್ ಮಾಡ್ಕೊಂಡು ಚೆನ್ನಾಗಿ ಆಡಿದ್ವಿ. ನಂಗೆ ತುಂಬ ಇಷ್ಟ ಆಯ್ತು ಈ ಗೇಮು. ನಾನು ಇದನ್ನು ಆಡ್ತಾಯಿದ್ದೆ. ಮಕ್ಳು ಕ್ರಿಕೆಟ್ ಇತ್ತು, ಕ್ರಿಕೆಟಲ್ಲಿ ಮಕ್ಕಳು ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲ ಕ್ರಿಕೆಟ್ ಆಡಿದ್ರು, ತುಂಬ ಎಂಜಾಯ್ ಮಾಡಿದ್ರು ಕ್ರಿಕೆಟ್ ಆಡಿ. ನಾನು ಇದರಲ್ಲಿ ತುಂಬ ಇಷ್ಟಪಟ್ಟು ಇದು ಆಡಿದೆ ನಾನು, ತುಂಬ ಚೆನ್ನಾಗಿತ್ತು. ಬನ್ನಿ ನೆಕ್ಸ್ಟ್ ಎಲ್ಲ ಇದು ಊಟಕ್ಕೆ ಮುಂಚೆ ಇದೆಲ್ಲ ಗೇಮ್ ಆಡಿದ್ದು. ಊಟದಲ್ಲಿ ಏನೇನೆಲ್ಲ ಸ್ಪೆಷಲ್ ಇತ್ತು, ಏನೆಲ್ಲ ಊಟ ಮಾಡಿದ್ವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ ನೋಡಿ, ಅದಕ್ಕೆ ಅಂತ ಒಂದು ನೆಟ್ ಹಾಕಿದ್ದಾರೆ ಕ್ರಿಕೆಟ್ಗೆ ಅಷ್ಟು ಏರಿಯಾಗೆ ಅಂತ ಅಂದ್ಬಿಟ್ಟು. ಅಲ್ಲಿ ಬಾಲ್ ಹೋಗ್ಬಾರ್ದು ಅಂತ. ಜೊತೆಗೆ ಅಲ್ಲಿ ಮಿಷಿನ್ ಕೂಡ ಇದೆ ಬಾಲ್ ಹಾಕೋದಕ್ಕೆ. ಸ್ಪೀಡ್ ಇರುತ್ತೆ, ಸ್ಪೀಡ್ ಲಿಮಿಟ್, ನಿಮ್ಗೆ ಹೈ ಸ್ಪೀಡ್ ಬೇಕೋ ಲೋ ಸ್ಪೀಡ್ ಬೇಕೋ ಯಾವ ಸ್ಪೀಡಲ್ಲಿ ಬೇಕೋ ಅಂತ ಅಂದ್ಬಿಟ್ಟು ಅಲ್ಲಿ ಲಿಮಿಟ್ ಕೂಡ ಇದೆ ನೋಡಿ. ಅದು ಬಾಕ್ಸ್ ಹಾಕೋದು, ಬಾಲ್ ಹಾಕೋವಂಥದ್ದು. ಅವ್ರು ಯಾರೂ ಇರಲಿಲ್ಲ, ನಾವೇ ಹೋಗಿ ಆಡ್ತಾ ಇದ್ವಿ. ಅದು ಬಂದುಬಿಟ್ಟಿದ್ದು ವಾಪಸ್ಸು. ಆವಾಗ ಹೋದಾಗ ನೋಡಿ ಎಷ್ಟು ಚೆನ್ನಾಗಿ ಅದು ಯಾವ ಸ್ಪೀಡಲ್ಲಿ ಬೇಕೋ ಆ ಸ್ಪೀಡಲ್ಲಿ ಬಾಲು ಆಗುತ್ತೆ. ಅದೇ ಇದರಲ್ಲಿ ಕ್ರಿಕೆಟ್ ಆಡೋಕ್ಕೆ ಚೆನ್ನಾಗಿದೆ. ನಾನು ನೋಡಿಲ್ಲ, ಇದೆಲ್ಲ ಎಲ್ಲ ಕಡೆ ಇರುತ್ತೆ ಅನಿಸುತ್ತೆ. ಆದರೆ ಈ ಕ್ರಿಕೆಟ್ ಸ್ಟೇಡಿಯಮ್ಮಲ್ಲೆಲ್ಲ ಪ್ರಾಕ್ಟೀಸ್ಗೆಲ್ಲ ಇರುತ್ತೆ ಅಂತ ಅಂದ್ಕೊಂಡು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಬನ್ನಿ ಊಟಕ್ಕೆ ಬಂದಿದ್ದೀವಿ. ಇದೆಲ್ಲ ಮುಗಿದ್ಮೇಲೆ ಊಟ ಚೆನ್ನಾಗಿ ಬಾಡಿಸೋದಕ್ಕೆ ಅಲ್ವಾ. ಊಟ ನೋಡ್ದೆ ಎಷ್ಟು ವೆರೈಟಿಯಾಗಿ ಇಟ್ಟಿದ್ದಾರೆ. ವೆಜ್ ಕೂಡ ಇಟ್ಟಿದ್ದಾರೆ, ನಾನ್ ವೆಜ್ ಕೂಡ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಬಾರ್ಬಿಕ್ಯೂ ಕೂಡ ಸಿಂಪಲಾಗಿ ಚಿಕ್ಕದಾಗಿ ಬಾರ್ಬಿಕ್ಯೂ ಕೂಡ ಆಚೆ ಇಟ್ಟಿದ್ರು. ನಾವು ಬಾರ್ಬಿಕ್ಯೂಲಿ ಅಷ್ಟೊಂದು ಏನು ತೊಗೊಂಡ್ಲಿಲ್ಲ, ಒಂದು ಸ್ವಲ್ಪ ಚಿಕನ್ನು ಪೀಸು ಇಲ್ಲೇ ಫ್ರೈ ಎಲ್ಲ ಇತ್ತು. ಅಲ್ಲಿ ಡ್ರೈ ಅದೊಂದು ತೊಗೊಂಡಿದ್ವಿ ಅಷ್ಟೇ, ಅದು ಬಿಟ್ಟರೆ ಇನ್ಯಾವುದು ತೊಗೊಳ್ಳಿಲ್ಲ ಅಲ್ಲಿ. ಇಲ್ಲೇ ತುಂಬ ವೆರೈಟಿಯಾಗಿ ತುಂಬ ಚೆನ್ನಾಗಿತ್ತು, ಚಿಕನ್ದಾಗಲಿ ವೆಜ್ ಆಗಲಿ ಪ್ರತಿಯೊಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಆದಮೇಲೆ ನೋಡ್ತಾ ಇದೆಲ್ಲ ಊಟ ಆದಮೇಲೆ ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹೋದ್ವಿ. ಸ್ವಿಮ್ಮಿಂಗ್ ಪೂಲಲ್ಲಿ ಚೆನ್ನಾಗಿ 2 ಅವರ್ ಚೆನ್ನಾಗಿ ಆಟ ಆಡಿದ್ವಿ. ನನ್ನ ಮಕ್ಕಳಂತೂ ನನಗೆ ಸ್ವಿಮ್ಮಿಂಗ್ ಮಾಡೋದು ಅವರು ಟ್ರೈನಿಂಗ್ ತೊಗೊಂಡಿದ್ದಾರೆ. ನನ್ನ ಮಕ್ಕಳು ಸ್ವಿಮ್ಮಿಂಗ್ ಟ್ರೈನಿಂಗ್ ತೊಗೊಂಡಿದ್ದಾರೆ. ಕ್ಲಾಸಸ್ಗೆ ಹೋಗ್ತಿದ್ದೆ ಲಾಸ್ಟು ಇದರಲ್ಲೆಲ್ಲ. ಅದು ರಜೆ ಇರೋ ಟೈಮಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಿದ್ದೆ. ಒಂದೊಂದು ಅಲ್ಲಿ ಕಲ್ತಿದ್ದಾರೆ. ನನಗೆ ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ನನಗೆ ಹೇಳ್ಕೊಡ್ತಾಯಿದ್ರು ಹೇಗೆಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಸ್ವಲ್ಪ ಕಲಿತೆ. ಅದಾದಮೇಲೆ ನೆಕ್ಸ್ಟ್ ಲಾಸ್ಟಿಗೆ ಬಂದಿದ್ದು ಅಲ್ಲಿ ಬುಲ್ ಮೇಲೆ ಕುತ್ಕೊಂಡು ಸುತ್ತೋ ಅಂಥದ್ದು. ಅದು ನಮ್ಮ ಮನೆಯವ್ರು ಆಡೋದು, ನಾನು ಆಡಲಿಲ್ಲ ಅದನ್ನ. ನಾನು ಇಲ್ಲಿ ಫುಲ್ ಫಿಶ್ ಸ್ಪಾ ಅಂತ ಇತ್ತು, ಇದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ತೊಗೊಂಡು ಮಾಡಿ ಹಾಕೋದು ಅಂತ ಎಲ್ಲ ತೊಗೊಂಡ್ರು ಮಾಡ್ತಾಯಿದ್ರು.
ಅಲ್ಲಿ ನೋಡು ಮಮ್ಮಿ, ನಿನ್ನ ಹತ್ರ ಎಷ್ಟು ಕಾಲಿದೆ ಅಲ್ಲಿ. ಕಾಲು ಕೆಳಗಿರು.
ನನಗೆ ಖುಷಿ ಆಯಿತು. ನಾನಿದು ಫಸ್ಟ್ ಟೈಮ್ ನಾನು ನೋಡಿದ್ದು ಕೂಡ ಇದು ಈ ಥರ ಇದೆ ಅಂತ ಅಂದ್ಬಿಟ್ಟು. ಇದು ಮಸಾಜ್ ಅಂತೆ, ಮಸಾಜ್ ಥರ ಆಗುತ್ತೆ, ನಿಮ್ಮ ಫೂಟ್ಗೆ ಪೇಯ್ನ್ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ನನಗೆ ಗೊತ್ತೇ ಇರಲಿಲ್ಲ, ನನ್ನ ಅಳಿಯ ಹೇಳ್ದ. ಅವ್ನು ಮಾಡಿಸ್ಕೊಂತೀನಿ, ನನಗೆ ಅದಿಷ್ಟ, ನಾನು ಹೋಗ್ತೀನಿ ಅಂತಂದ. ಓಕೆ ಆಯಿತು ಅಂತ ಅಂದ್ಬಿಟ್ಟು ಅಲ್ಲೋಗಿ ನಿಂತ್ಕೊಂಡು ನೋಡಿದ್ರೆ ನಂಗೆ ಖುಷಿ ಆಗ್ತಾಯಿದೆ.
ಅಲ್ಲಿ ಬರೋ ನೀವು ಕೈ ಕಾಲ ಕಾಲು ಫೋನ್ ಬಿಟ್ಬಿಡ್ತೀನಿ, ನೀರು ಬಿಟ್ಬಿಡ್ತೀನಿ.
ಎಷ್ಟು ಜುಮ್ ಅನ್ನುತ್ತೆ ಗೊತ್ತಾ, ಏನೋ ಬಂದು ಬಾಯಿ ಫುಲ್ಲು ಕಾಲು ಇಕ್ಕಿದ್ದೆ ತಕ್ಷಣ ಒಳಗಡೆ ಇರೋ ಚಿಕ್ಕ ಚಿಕ್ಕ ಮೀನುಗಳೆಲ್ಲ ಬಂದು ಬಾಯಿ ಹಾಕ್ತವೆ. ಬಂದಿದ್ದೆ ಕಾಲು ಕಚ್ಕೊಂಡು ಹೋಗ್ಬಿಡ್ತವೇನೋ ಅನ್ನೋ ಅಷ್ಟು ನನಗೆ ಫೀಲ್ ಆಗ್ತಾಯಿತ್ತು.
ಮತ್ತೆ ವಾಪಸ್ ಬರ್ತೀನಿ. ನೀನ್ ಯಾಕೆ
ನೋಡಿ ನೋಡಿ ಹೇಗೆ ಆಡ್ತಾಯಿದ್ದು ನೋಡಿ, ನನ್ನ ಕಾಲೇ ಹೋಯ್ತೀನೋ ಅನ್ನಂಗೆ ಆಡ್ತಾಯಿದ್ದು ನಾನು. ಫುಲ್ಲು ಎಂಜಾಯ್ ಮಾಡಿದೆ. ಇದೆಲ್ಲ ಅಷ್ಟೆಲ್ಲ ಪೇಯ್ನ್ ಮಾಡ್ಕೊಂಡು ಬಂದಿದ್ನಲ್ಲ, ಇದು ಫುಲ್ ರಿಲ್ಯಾಕ್ಸ್ ಆಯ್ತು ನನಗಂತೂ. ಸಿಕ್ಕಾಪಟ್ಟೆ ಖುಷಿ ಆಯ್ತಂತೂ ನನಗಂತೂ. ನಮ್ಮ ಮನೆಯವ್ರು ನನಗೆ ವೀಡಿಯೋ ಮಾಡಿಕೊಡ್ತಾಯಿದ್ರು. ಆ ವಿಡಿಯೋ ಮಾಡೋದಕ್ಕೂ ಎಷ್ಟು ಬೈತಾಯಿದ್ರು ಅಂದರೆ, ವೀಡಿಯೋ ಮೊದಲೇ ನೀನು ವೀಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಇಷ್ಟ ಇಲ್ಲ ನಾನು ಅಂಥದ್ರಲ್ಲಿ ಈ ವಿಡಿಯೋ ಕೂಡ ಮಾಡಿಕೊಡ್ತಾಯಿದ್ರು. ಹೇಗೆ ಮಾಡಿದೆ ನೋಡಿ, ನನಗಂತೂ ಫುಲ್ ಎಂಜಾಯ್ ಮಾಡಿದೆ. ನೋಡಿ ಹೆಂಗೆ ಬಂದು ಫುಲ್ ಅಟ್ಯಾಕ್ ಆಗಿಬಿಡ್ತವೆ ಫುಲ್ಲು. ಎಷ್ಟು ಮೀನು ಇವಾಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟು ಲಾಸ್ಟಲ್ಲಿ ನಾನು ವೀಡಿಯೋ ತೊಗೊಂಡಿದ್ದು. ಸ್ಟಾರ್ಟಿಂಗಲ್ಲಿ ಕಾಲು ಇಕ್ಕಿದ ತಕ್ಷಣವೇ ಅಟ್ಯಾಕ್ ಫುಲ್ಲು ಬಂದು ಅಟ್ಯಾಕ್ ಮಾಡಿಬಿಡ್ತವೆ. ಒಂಥರ ಕಚ್ಕೊಂಡು ತಿನ್ನುತ್ತೆ, ಅದೆಲ್ಲ ಸ್ಪಾ ಆಗುತ್ತೆ ಅಂತ, ಫಿಶ್ ಸ್ಪಾ ಅಂತಂದೇ ಇದಕ್ಕೆ ಹೆಸರು. ಮೀನುಗಳೆಲ್ಲ ಚರ್ಮ ಎಲ್ಲ ಅದು ಫ್ರೆಶ್ ಆಗಿದೆ ಅಂತ ಗಲೀಜಾಗಿರೋದೆಲ್ಲ ತಿನ್ನುತ್ತೆ, ಇಲ್ಲ ಕಿಚ್ಚಾಕುತ್ತೆ ಅಂತ ಏನೋ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ ಅದು ಎಕ್ಸಾಕ್ಟಾಗಿ ನನಗೆ.
ಏ ಕಾಲಿಕ್ಕು.
ನಿಮಗೆ ಹೆಂಗೆ ಗೊತ್ತಿದೆ ಅಲ್ಲಿ ನನಗೆ ಮೆಸೇಜ್ ಹಾಕಿ, ಓಕೆ ಅಲ್ವಾ? ನೋಡಿ ಹೇಗೆ ಬಂದು ಅಟ್ಯಾಕ್ ಆಗಿದೆ ಎಲ್ಲ. ನನಗಂತೂ ಸ್ಟಾರ್ಟಿಂಗಲ್ಲಿ 5-10 ನಿಮಿಷ ನನಗೆ ಇದಕ್ಕೆ ಫುಲ್ ನನಗೆ ಆಗ್ತಾನೆ ಇರಲಿಲ್ಲ, ಕಾಲು ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಲಾಸ್ಟಲ್ಲಿ ಇನ್ನೇನು 5 ನಿಮಿಷ ಆದಾಗ ಆವಾಗ ನಾನು ರಿಲ್ಯಾಕ್ಸ್ ಆದೆ. ಆಮೇಲೆ ಸ್ವಲ್ಪ ಅದಕ್ಕೆ ಸೆಟ್ ಆದೆ. ಅಲ್ಲಿವರೆಗೂ ನಂಗೆ ಸೆಟ್ಟೇ ಆಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ಹಾಗೇ ನನಗೆ ಫಸ್ಟ್ ಟೈಮ್ ಅದು ಆ ಥರ ಇದ್ದಿದ್ದು ನನಗೆ. ಓಕೆ, ಅದಾದಮೇಲೆ ಮತ್ತೆ ಸಾಯಂಕಾಲ 6 ಗಂಟೆ ಆಯಿತು. 4 ಗಂಟೆಗೆ ಸ್ನ್ಯಾಕ್ ಟೈಮ್ ಅಂತ ಇರುತ್ತೆ. ಚೆನ್ನಾಗಿ ಸ್ವಿಮ್ಮಿಂಗೆಲ್ಲ ಆಗಿ ಮತ್ತು ರೈನ್ ಡ್ಯಾನ್ಸ್ ಕೂಡ ಇತ್ತು. ಅದ್ರ ಬಗ್ಗೆ ಕೂಡ ಹೇಳ್ಬೇಕಾಗಿತ್ತು ನಾನು. ರೈನ್ ಡ್ಯಾನ್ಸಲ್ಲಿ ನನಗೆ ಡ್ಯಾನ್ಸ್ ಆಡೋಕ್ಕೆ ಇಷ್ಟ ನನಗೆ, ಆದರೆ ಆಡೋಕ್ಕೆ ಬರೋದಿಲ್ಲ. ನಂಗೆ ತುಂಬಾ ಇಷ್ಟ ಡ್ಯಾನ್ಸ್ ಆಡೋದು, ಆದರೆ ಡ್ಯಾನ್ಸ್ ಆಡೋಕ್ಕೆ ಬರೋದಿಲ್ಲ ನನಗೆ. ನನ್ನ ಚಿಕ್ಕ ಮಗನ ಜೊತೆ ಸೇರ್ಕೊಂಡು ಅವಾಗವಾಗ ಡ್ಯಾನ್ಸ್ ಆಡ್ತೀನಿ, ಆದರೆ ಅಷ್ಟಾಗೂ ಬರೋಲ್ಲ. ಅವ್ನು ಹೇಳ್ಕೊಡ್ತಾ ಇರ್ತಾನೆ, ನಾನು ಮಾಡ್ತಾ ಇರ್ತೀನಿ. ನೋಡೋಣ, ನೆಕ್ಸ್ಟ್ ಯಾವಾಗಾದ್ರೂ ಕಲಿತ್ರೆ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತೀನಿ, ಕಲಿಯೋದು ಇದ್ದರೆ.
ಓಕೆ, ನೋಡೋದಲ್ಲ, ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸಿಗೋಣ ಹೊಸ ವಿಡಿಯೋಲು. Bye bye, see you, take care, bye bye.